ಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ಜೂನ್ ತಿಂಗಳಲ್ಲಿ ಬುಧ ಮಹಾಶಯನು ಎರಡು ರಾಶಿಗಳಲ್ಲಿ ಸಂಚಾರವನ್ನು ಮಾಡುತ್ತಾ ಯಾವ ರೀತಿ ಅದ್ಭುತ ಫಲಗಳನ್ನು ನೀಡ್ತಾ ಇದ್ದಾರೆ ಅಂದರೆ, ಒಂದೇ ಮಾಸದಲ್ಲಿ ಬುಧ ಮಹಾಗ್ರಹ ಏನಾಗ್ತಾ ಇದೆ, ಎರಡು ರಾಶಿಗಳಲ್ಲಿ ಸಂಚಾರ ಮಾಡುತ್ತಾ ಕೆಲವು ರಾಶಿಗಳಿಗೆ ಅದ್ಭುತವಾದಂತಹ ಫಲಗಳನ್ನು ನೀಡ್ತಾ ಇದೆ. ಆ ರೀತಿ ಫಲಗಳು, ಆ ಅದೃಷ್ಟ ರಾಶಿಗಳು ಯಾವುದು ಅನ್ನುವುದು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಕೆ ಮುಂಚೆ ನಾನು ಇಂದಿನ ವಿಡಿಯೋಗಳಲ್ಲಿ ಅಷ್ಟಲಕ್ಷ್ಮಿ ಆಕರ್ಷಣ ಯಂತ್ರವನ್ನು ತಗೊಳ್ಳಿ ಅಂತ ಹೇಳಿದ್ದೆ. ಆ ಆಕರ್ಷಣ ಕಿಟ್, ಲಕ್ಷ್ಮಿ ಆಕರ್ಷಣ ಕಿಟ್ ಈ ರೀತಿ ಇರುತ್ತೆ. ಇದರಲ್ಲಿ ಲಕ್ಷ್ಮಿ ಆಕರ್ಷಣೆಗೆ ಆಗಬೇಕಾಗಿರುವಂತಹ ಈ ಲಕ್ಷ್ಮಿ ಆಕರ್ಷಣೆ ಮಾಡುವಂತಹ ಎಲ್ಲ ಅಪರೂಪವಾಗಿರುವಂತಹ ವಸ್ತುಗಳನ್ನು ಈ ಕಿಟ್ ರೂಪದಲ್ಲಿ ತುಂಬ ಜನ ಆರ್ಡರ್ ಮಾಡಿದ್ದಾರೆ. ತುಂಬ ಧನ್ಯವಾದಗಳು. ಖಂಡಿತ ಆಲ್ರೆಡಿ ಡಿಸ್ಪ್ಯಾಚ್ ಮಾಡಿದ್ದೀವಿ ನಿಮ್ಮ ಆರ್ಡರ್ಗಳನ್ನು, ಆದಷ್ಟು ಬೇಗ ನಿಮಗೆ ತಲುಪುತ್ತೆ. ಆಸಕ್ತಿ ಇದ್ದವರು ಶ್ರೀ ಮಹಾಲಕ್ಷ್ಮೀ ದೇವಿಯ ಆಕರ್ಷಣೆಗೆ ಮತ್ತು ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹಕ್ಕೆ ಆಸಕ್ತಿ ಇದೆ, ತಗೋಬೇಕು ಒಂದು ನಂಬಿಕೆ ವಿಶ್ವಾಸವಿದ್ದರೆ ಈ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುವಂತಹ ನಂಬರ್ ಮುಖಾಂತರ ನೀವು ಪೂರ್ತಿ ವಿವರಗಳನ್ನು ತಿಳ್ಕೋಬೋದು. ಇದರಲ್ಲಿ ಅತ್ಯಂತ ಮಹಿಮಾನ್ವಿತವಾಗಿರುವಂತಹ ಯಂತ್ರದ ಜೊತೆಗೆ ಕೆಲವೊಂದು ಅಪರೂಪವಾದಂತಹ ವಸ್ತುಗಳನ್ನು ನೀಡಿ ಒಂದು ಕಿಟ್ಟಾಗಿ ನಾವು ಇದರಲ್ಲಿ ಮಂತ್ರ ಶಕ್ತಿಯಿಂದ ತುಂಬಿದ್ದೇವೆ. ಖಂಡಿತವಾಗಿಯೂ ಇದು ನಿಮ್ಮ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವುದಕ್ಕೆ ಸಾಕಷ್ಟು ವಿಷಯಗಳಲ್ಲಿ ಅನುಕೂಲವಾಗುತ್ತೆ ಅಂತ ಹೇಳ್ತಾ, ಈ ಮುಖ್ಯವಾಗಿ ಈ ಜೂನ್ ಮಾಸದಲ್ಲಿ ಈ ಬುಧನ ರಾಶಿ ಬದಲಾವಣೆ ಅನ್ನೋದು ಯಾವ ರಾಶಿಯವರಿಗೆ ಅದೃಷ್ಟವನ್ನು ತಂದುಕೊಡುತ್ತೆ ಅನ್ನುವಂತಹ ವಿಷಯವನ್ನು ನೋಡೋಣ. ಯಾಕಂದರೆ ಬುಧ ಅಂದ್ರೇ ಜ್ಞಾನಕ್ಕೆ ಮತ್ತು ತಿಳುವಳಿಕೆಗೆ ಒಂದು ಸ್ಟ್ರಾಟಜಿಗೆ ಅಧಿಪತಿಯಾಗಿರ್ತಾರೆ. ನಮ್ಮಲ್ಲಿರುವಂತಹ ಒಂದು ತಿಳುವಳಿಕೆ, ಜ್ಞಾನ ಬೆಳೆಸೋದ್ರಲ್ಲಾಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳನ್ನು ಈ ನಿರ್ಧಾರಗಳು ತಗೊಳ್ಳುವಂತಹ ಒಂದು ಜ್ಞಾನವಾಗಿರ್ಬೋದು. ಈ ರೀತಿ ವಿಷಯಗಳಿಗೆ ಬುಧ ಮಹಾಶಯನು ಕಾರಕನು ಆಗಿರ್ತಾರೆ. ಈ ಬುಧ ಮಹಾಶಯ ಜೂನ್ ತಿಂಗಳಲ್ಲಿ ಮಿಥುನ ರಾಶಿ ಮತ್ತು ಕಟಕ ರಾಶಿಯಲ್ಲಿ ಒಂದೇ ಬಾರಿ ಎರಡೂ ರಾಶಿಯಲ್ಲಿ, ಅಂದರೆ ಒಂದೇ ತಿಂಗಳಲ್ಲಿ ಮಿಥುನ ಮತ್ತು ಕಟಕ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಈ ರೀತಿ ಅಂದರೆ ಒಂದೇ ತಿಂಗಳಲ್ಲಿ ಎರಡು ರಾಶಿಯಲ್ಲಿ ಸಂಚಾರ ಅನ್ನೋದು ಯಾವ ರಾಶಿಯವರಿಗೆ, ಯಾವ ವ್ಯಕ್ತಿಗಳಿಗೆ ಅವ್ರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು ಅಥವಾ ವ್ಯಾಪಾರಗಳಲ್ಲಾಗಿರ್ಬೋದು ಅತ್ಯುತ್ತಮ ಯೋಗದಾಯಕವಾಗಿರುತ್ತೆ ಈ ಬುಧನ ಸಂಚಾರ. ಯಾವ ರಾಶಿಯವರಿಗೆ ಅದ್ಭುತವಾಗಿರುತ್ತೆ ಅಂದರೆ ಅದರಲ್ಲಿ ಮುಖ್ಯವಾಗಿ ಮೂರು ಪ್ರಧಾನ ರಾಶಿಗಳಿಗೆ ಈ ಬುಧ ಸಂಚಾರ ಅನ್ನೋದು ಅದ್ಭುತವಾಗಿ ನಿಮಗೆ ಆಗುತ್ತೆ. ಇನ್ನು ವೇದ ಜ್ಯೋತಿಷ್ಯದ ಪ್ರಕಾರ ಈ ಜೂನ್ ಮಾಸದಲ್ಲಿ ಬುಧನ ಸಂಚಾರ ಅನ್ನೋದು ಇರುತ್ತೆ. ಈ ಬುಧನ ಸಂಚಾರದ ಬದಲಾವಣೆ ಆಗಿರ್ಬೋದು ಅಥವಾ ರಾಶಿ ಬದಲಾವಣೆಯಿಂದ ಈ ಕೆಲವು ರಾಶಿಗಳಿಗೆ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ. ಅಂದರೆ ಅವ್ರ ಕೈ ಹಿಡಿದಂತಹ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಅವರ ಪ್ರಯತ್ನಗಳಲ್ಲಾಗಿರ್ಬೋದು, ಅಥವಾ ಅವರ ಮಾಡ್ಕೊಂಡಿರೋ ಹಣಕಾಸಿನ ವ್ಯವಹಾರಗಳಲ್ಲಾಗಿರ್ಬೋದು, ವ್ಯಾಪಾರಗಳಲ್ಲಾಗಿರ್ಬೋದು, ಕೆಲವೊಂದು ಆಕಸ್ಮಿಕವಾಗಿ ಅದೃಷ್ಟವನ್ನು ನೀಡುವಂತಹ ಯೋಗ ಬುಧ ಮಹಾಶಯನ ಮುಖಾಂತರ ಈ ಮೂರು ರಾಶಿಯವರಿಗೆ ಸಿದ್ಧಿಯಾಗ್ತಾ ಇದೆ. ಯಾಕಂದರೆ ಈ ಜೂನ್ ಮಾಸದಲ್ಲಿ ಮಿಥುನ ಕಟಕ ರಾಶಿಯಲ್ಲಿ ಪ್ರವೇಶ ಮಾಡುತ್ತಾ ಮುಖ್ಯವಾಗಿ ಈ ಜೂನ್ ತಿಂಗಳಲ್ಲಿ ಬುಧ ಮಹಾಶಯರು ಡಬಲ್ ಧಮಾಕ ಅನ್ನೋ ರೀತಿಯಲ್ಲಿ ಅದ್ಭುತವಾಗಿ ಯೋಗಕಾರಕನಾಗಿರ್ತಾರೆ. ಯಾಕಂದರೆ ಈ ಜೂನ್ 6ನೇ ತಾರೀಕು ಬೆಳಿಗ್ಗೆ 9:29 ಬುಧ ಬಂದು ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಮಿಥುನ ರಾಶಿಗೆ ಬುಧ ಯಾವಾಗಲೂ ಪ್ರವೇಶ ಮಾಡ್ತಾರೆ. ಆಲ್ರೆಡಿ ಮೇ 15ರಂದು ಮಿಥುನ ರಾಶಿಯಲ್ಲಿ ಯಾರಿದ್ದಾರೆ? ಗುರು ಬೃಹಸ್ಪತಿ ಆಲ್ರೆಡಿ ಇದ್ದಾರೆ. ಮತ್ತು ಈಗ ಬುಧ ಗ್ರಹವು ಮಿಥುನ ರಾಶಿಗೆ ಪ್ರವೇಶವಾಗುತ್ತೆ. ಆದ್ದರಿಂದ ಈ ರಾಶಿಯವರಿಗೆ, ಕೆಲವು ರಾಶಿಯವರಿಗೆ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ, ಶುಭಪ್ರದವಾಗಿರುತ್ತೆ. ಅದೇ ರೀತಿ ಜೂನ್ 22 ರಾತ್ರಿ 9:33 ಬುಧ ಮಹಾಶಯರು ಕಟಕ ರಾಶಿಗೆ ಪ್ರವೇಶ ಮಾಡ್ತಾ ಇರ್ತಾರೆ. ಈ ಪ್ರವೇಶ ಅನ್ನೋದು ಕೂಡ ಈ ರಾಶಿಯವರಿಗೆ ಸಾಕಷ್ಟು ಅದೃಷ್ಟವನ್ನು ತಂದುಕೊಡ್ತಾ ಇದೆ. ಅದರಲ್ಲಿ ಮೊದಲನೇ ರಾಶಿ ಈ ಬುಧ ಸಂಚಾರದ ಮುಖಾಂತರ, ಯಾಕಂದರೆ ಬುಧ ರಾಶಿಯಾಗಿರುವಂತಹ ಕನ್ಯಾ ರಾಶಿಯವರಿಗೆ ಈ ಬುಧ ಬಂದು ಎರಡೂ ರಾಶಿಗಳಲ್ಲಿ ತನ್ನ ಸಂಚಾರ ಮಾಡ್ತಾ ಇರೋದ್ರಿಂದ ಈ ಜೂನ್ ಮಾಸದಲ್ಲಿ ಕನ್ಯಾ ರಾಶಿಯವರಿಗೆ ಎಲ್ಲ ರೀತಿಯಲ್ಲಿ ಕಲಿತು ಬರುತ್ತೆ, ಒಲಿತು ಬರುತ್ತೆ. ಅಂದರೆ ಅವರು ಮಾಡ್ತಾ ಇರುವಂತಹ ಪ್ರಯತ್ನಗಳಲ್ಲಾಗಿರ್ಬೋದು, ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ವ್ಯವಹಾರಗಳಲ್ಲಾಗಿರ್ಬೋದು, ಅದ್ಭುತವಾದಂತಹ ಯೋಗ ಈ ಬುಧ ಮಹಾಶಯನ ಅನುಗ್ರಹದಿಂದ ಈ ರಾಶಿ ಬದಲಾವಣೆ ಮುಖಾಂತರ ಕನ್ಯಾ ರಾಶಿಯವರಿಗೆ ಇರುತ್ತೆ. ನಾವು ಅವರ ವೃತ್ತಿಯಲ್ಲಿ ಅಂದರೆ ಅವರ ಕೆರಿಯರಲ್ಲಿ ಅದ್ಭುತವಾಗಿರುವಂತಹ ಒಂದು ಡೆವಲಪ್ಮೆಂಟ್, ಇಂಪ್ರೂವ್ಮೆಂಟ್ ಇರುತ್ತೆ. ಅಂದರೆ ಈ ಉನ್ನತವಾಗಿರುವಂತಹ ಜವಾಬ್ದಾರಿಗಳನ್ನು ಪಡ್ಕೊಳ್ಳೋದಾಗಿರ್ಬೋದು, ಅಥವಾ ಪ್ರಮೋಷನ್ ಇತ್ಯಾದಿ ವಿಷಯಗಳಲ್ಲಾಗಿರ್ಬೋದು, ಅಥವಾ ಇವರು ನೀಡುವಂತಹ ಸಲಹೆಗಳಿಗೆ ಸಂಸ್ಥೆಯಿಂದ ಉತ್ತಮ ರೀತಿಯಲ್ಲಿ ಅಪ್ರಿಷಿಯೇಷನ್ಸ್, ಅಭಿನಂದನೆಗಳು ಬರುವಂತಹ ವಿಷಯಗಳಲ್ಲಾಗಿರ್ಬೋದು. ಈ ಕೆರಿಯರ್ ಅನ್ನೋದು ಅದ್ಭುತವಾಗಿರುತ್ತೆ.
ಯಾವುದೇ ಆತಂಕಗಳು, ಸಮಸ್ಯೆ ಇಲ್ಲದೆ ಇವರ ವೃತ್ತಿ ಜೀವನ ಅನ್ನೋದು ಸಾಕಷ್ಟು ಅನುಕೂಲವಾಗಿರುತ್ತೆ. ಉನ್ನತ ಹುದ್ದೆಗಳನ್ನು ಕೈ ಹಿಡಿಯುವಂತಹ ಯೋಗ ಅನ್ನೋದು ಈ ಬುಧ ಮಹಾಶಯನ ಮುಖಾಂತರ ಕನ್ಯಾ ರಾಶಿಯವರಿಗೆ ಇರುತ್ತೆ. ವಿಭಿನ್ನ ಅಂದರೆ ಉನ್ನತವಾಗಿರುವಂತಹ ಜವಾಬ್ದಾರಿಯುತ ಹುದ್ದೆಗಳನ್ನು ಈ ಜೂನ್ ಮಾಸದಲ್ಲಿ ಈ ಮುಖ್ಯವಾಗಿ ಬುಧನ ಅನುಗ್ರಹದಿಂದ ಉತ್ತಮ ಅಧಿಕಾರಿ ಪದವಿಗಳನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಇದೇ ಸಮಯದಲ್ಲಿ ನೋಡಿಕೊಂಡ್ರೆ ಕನ್ಯಾ ರಾಶಿಯಲ್ಲಿ ಜನಿಸಿರುವಂತಹ ವ್ಯಾಪಾರಸ್ಥರಿಗೆ ತುಂಬ ಅನುಕೂಲವಾಗಿರುತ್ತೆ. ಅಂದರೆ ಇವರ ವ್ಯಾಪಾರ ವಿಸ್ತರಣೆ ಆಗಿರ್ಬೋದು ಅಥವಾ ವ್ಯಾಪಾರದಲ್ಲಿ ವೃದ್ಧಿ ಆಗಿರ್ಬೋದು, ಆದಾಯ ತುಂಬ ಚೆನ್ನಾಗಿರ್ಬೋದು, ಅಥವಾ ಹೊಸ ಮಾರ್ಗಗಳ ಮುಖಾಂತರ ಹಣಕಾಸಿನ ಸೌಲಭ್ಯ ಅನ್ನೋದು, ಇನ್ನು ಬೇರೆ ಇತ್ಯಾದಿ ವಿಷಯಗಳ ಮೇಲೆ ಏನಾದರೂ ಹೂಡಿಕೆಗಳು ಮಾಡಿರುವಂತಹ ಸಂದರ್ಭಗಳಲ್ಲಿ ಅದರಲ್ಲಿಯೂ ಇವರಿಗೆ ಉತ್ತಮವಾಗಿರುವಂತಹ ಲಾಭಗಳು ಬರುತ್ತೆ. ಇನ್ನು ಎರಡನೇ ರಾಶಿ ಯಾವುದು? ಈ ಬುಧ ಗ್ರಹವು ಎರಡೂ ರಾಶಿಗಳಲ್ಲಿ ಸಂಚಾರ ಮಾಡ್ತಾ ಇರೋ ಕಾರಣದಿಂದ ಮತ್ತೊಂದು ಅದ್ಭುತ ರಾಶಿ, ಅದೃಷ್ಟ ರಾಶಿ ಅಂದರೆ ಈ ಜೂನ್ ಮಾಸದಲ್ಲಿ ತುಲಾ ರಾಶಿಯವರದಾಗಿರ್ತಾರೆ. ಯಾಕಂದರೆ ಈ ತುಲಾ ರಾಶಿ ಜಾತಕರಿಗೆ ಈ ಎರಡೂ ರಾಶಿಗಳೇ ಅಂದರೆ ಈ ಬದಲಾವಣೆ ಅಥವಾ ಈ ಸಂಚಾರದ ಮುಖಾಂತರ ಅದೃಷ್ಟ ಅನ್ನೋದು ಮುಖ್ಯವಾಗಿ ಈ ವರ್ಷದಲ್ಲೇ ವಿಶ್ವಾವಸದಲ್ಲಿ ಅದೃಷ್ಟ ರಾಶಿಗಳಲ್ಲಿ ತುಲಾ ರಾಶಿ ಇದೆ. ಯಾಕಂದರೆ ಆಲ್ರೆಡಿ ಶುಕ್ರ ಆಗಿರ್ಬೋದು, ಗುರು ಆಗಿರ್ಬೋದು, ಅದ್ಭುತವಾಗಿ ಶನಿ ಮಹಾತ್ಮ ಅದ್ಭುತವಾಗಿ ಯೋಗಕಾರಕರಾಗ್ತಾ ಇದ್ದಾರೆ. ಅದರಲ್ಲಿಯೂ ಬುಧ ಕೂಡ ಈ ರಾಶಿ ಬದಲಾವಣೆಯಿಂದ ತುಲಾ ರಾಶಿಯವರಿಗೆ ಯಾವ ರೀತಿ ಉದ್ಯೋಗ ರೀತ್ಯ ಅಥವಾ ಸಂಸ್ಥೆಯ ಮುಖಾಂತರ, ವಿಮಾನಗಳ ಮುಖಾಂತರ ಇವರು ಪ್ರಯಾಣ ಮಾಡುವಂತಹ ಅವಕಾಶ ಇದೆ. ದೂರ ಪ್ರಾಂತಗಳಿಗೆ ಅಥವಾ ಫ್ಯಾಮಿಲಿ ಜೊತೆ ದೂರ ಪ್ರಾಂತಗಳಲ್ಲಿರುವಂತಹ ನಗರಗಳಿಗೆ ವಿಮಾನದ ಮುಖಾಂತರ ಆ ಅನುಭವವನ್ನು, ಆ ಸಂತೋಷವನ್ನು ಈ ಕುಟುಂಬಸ್ಥರ ಜೊತೆ ಕಳೆಯೋದಕ್ಕೆ, ವಿಹಾರ ಯಾತ್ರೆಗಳಿಗೆ ಮಾಡುವುದಕ್ಕೆ ಅದ್ಭುತವಾಗಿ ಅವಕಾಶವಿದೆ. ಅದೇ ರೀತಿ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಅನುಕೂಲತೆ ಅನ್ನೋದಿದೆ. ಇನ್ನು ಈ ಕುಟುಂಬ ಸದಸ್ಯರ ನಡುವೆ ಒಂದು ಪ್ರೀತಿ, ಒಂದು ಬಾಂಧವ್ಯ ಅನ್ನೋದು, ಆ ವಾತ್ಸಲ್ಯ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಆ ಕುಟುಂಬದಿಂದ ಬರುವಂತಹ ಕೊಡುವಂತಹ ಈ ನೂತನವಾಗಿರುವಂತಹ ಉತ್ತೇಜದಿಂದ ಮತ್ತಷ್ಟು ಅಂದರೆ ಉಲ್ಲಾಸದಿಂದ ಕಷ್ಟಪಟ್ಟು ಇವರು ಅಂದರೆ ಕೆಲಸಗಳನ್ನು ಮಾಡುವುದಕ್ಕೆ ಅದ್ಭುತವಾಗಿ ಯೋಗಕಾರಕವಾಗಿರುತ್ತೆ. ಇನ್ನು ಉದ್ಯೋಗದಲ್ಲಿ ನೋಡಿದರೆ ಇವರಿಗೆ ಉತ್ತಮ ರೀತಿಯಲ್ಲಿ ಪದವಿ ಯೋಗ ಅಥವಾ ಉನ್ನತವಾಗಿರುವಂತಹ ಪ್ರಮೋಷನ್ ಪಡೆಯುವಂತಹ ಅವಕಾಶವಿದೆ. ಇನ್ನು ವ್ಯಾಪಾರಸ್ಥರಿಗೂ ಈ ಅದ್ಭುತವಾಗಿರುವಂತಹ ಲಾಭದಾಯಕ ಕಾಲ ಈ ಜೂನ್ ಮಾಸದಲ್ಲಿ ಬುಧ ಮಹಾಶಯನು ಗ್ರಹ ಸಂಚಾರದ ಮುಖಾಂತರ ಈ ರೀತಿ ಅದ್ಭುತವಾದಂತಹ ಅದೃಷ್ಟ ಫಲಗಳು ತುಲಾರಾಶಿಯವರಿಗೆ ಸಿಗ್ತಾ ಇದೆ.
ಮುಖ್ಯವಾಗಿ ಮತ್ತೊಂದು ರಾಶಿ ಈ ಬುಧನ ದ್ವಿರಾಶಿ ಸಂಚಾರ ಅನ್ನೋದು ಮೀನರಾಶಿಯವರಿಗೆ ಅತ್ಯಂತ ಅನುಕೂಲ ಆಗ್ತಾ ಇದೆ. ಎರಡೂ ರಾಶಿಗಳ ಗಮನ ಸಂಚಾರದಿಂದ ಮೀನರಾಶಿಯವರಿಗೆ ಅಂದರೆ ಒಳ್ಳೆಯ, ಅಂದರೆ ಹೊಸದಾಗಿ ಯಾವುದಾದ್ರೂ ಒಂದು ಆಸ್ತಿಯನ್ನು ಕೊಳ್ಳೋದಕ್ಕೆ, ಒಂದು ಮನೆಯನ್ನು ನಿರ್ಮಾಣ ಮಾಡೋದಕ್ಕೆ ಅಥವಾ ಒಂದು ಭೂಮಿಯನ್ನು ಪರ್ಚೇಸ್ ಮಾಡೋದಕ್ಕೆ, ಸ್ಥಿರಾಸ್ತಿ ವ್ಯವಹಾರಗಳಲ್ಲಿ ಅದ್ಭುತವಾಗಿರುವಂತಹ ಒಂದು ಯಶಸ್ಸುಗಳನ್ನು ಪಡೆಯೋದಕ್ಕೆ ಮೀನರಾಶಿಯವರಿಗೆ ಅದ್ಭುತವಾಗಿರುತ್ತೆ. ಇನ್ನು ಇವರ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಸಿಹಿ ಸುದ್ದಿಗಳನ್ನು ಕೇಳುವಂತಹ ಯೋಗದ ಕಾಲ. ಅವರ ಸಂತಾನವು ಉತ್ತಮ ರೀತಿಯಲ್ಲಿ ಈ ವಿದ್ಯಾಭ್ಯಾಸದಲ್ಲಿ ಮುಂದುವರಿಯೋದಾಗಿರ್ಬೋದು. ಉತ್ತಮ ಅಂಕಗಳಿಂದ ಇವರು ಈ ವಿದ್ಯಾಭ್ಯಾಸದಲ್ಲಿ ಉತ್ತಮ ವಿದ್ಯಾಲಯಗಳಲ್ಲಿ ಸೀಟು ಪಡೆಯೋದಾಗಿರ್ಬೋದು. ಸಂತಾನ ಉದ್ಯೋಗ ವಿಷಯಗಳಲ್ಲಿ ಸಾಕಷ್ಟು ಉತ್ತಮವಾದಂತಹ ಉದ್ಯೋಗಗಳನ್ನು ಪಡೆಯುವಂತಹ ವಿಷಯಗಳಲ್ಲಾಗಿರ್ಬೋದು. ಅಂದರೆ ಸಂತಾನದ ಮುಖಾಂತರ ಕೆಲವೊಂದು ಸಿಹಿ ಸುದ್ದಿಗಳನ್ನು ಕೇಳುವುದಕ್ಕೆ ಈ ಗ್ರಹ ಸಂಚಾರ ಅನ್ನೋದು ಮೀನರಾಶಿಯವರಿಗೆ ಅದ್ಭುತವಾಗಿರುತ್ತೆ. ಇನ್ನು ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿರುವಂತಹ ಮೀನರಾಶಿಯವರ ಜೀವನ ಅದ್ಭುತವಾಗಿರುತ್ತೆ. ಆಕಸ್ಮಿಕವಾಗಿ ಅನಿರೀಕ್ಷಿತವಾಗಿ ನಿಮಗೆ ಹಣಕಾಸಿನ ಸೌಲಭ್ಯ ಅಥವಾ ಅವಸರಕ್ಕೆ ತಕ್ಕಂತೆ ಈ ಹಣಕಾಸಿನ ಸಹಕಾರ ಅನ್ನೋದು, ಆಕಸ್ಮಿಕ ಧನಲಾಭ ಅನ್ನೋದು ಈ ಬುಧಗ್ರಹ ಸಂಚಾರದ ಮುಖಾಂತರ ಮೀನರಾಶಿಯವರಿಗೆ ಅನುಕೂಲವಾಗಿರುತ್ತೆ. ನೋಡಿದಿರಲ್ವ? ಮುಖ್ಯವಾಗಿ ಮಿಥುನ ರಾಶಿಯವರಿಗೆ, ತುಲಾ ರಾಶಿಯವರಿಗೆ, ಮೀನರಾಶಿಯವರಿಗೆ ಈ ಬುಧಗ್ರಹ ಸಂಚಾರ ದ್ವಿರಾಶಿ ಸಂಚಾರದ ಮುಖಾಂತರ ಜೂನ್ ಮಾಸದಲ್ಲಿ ಈ ರೀತಿ ಅದ್ಭುತವಾದಂತಹ ಫಲಗಳು ಅನ್ನೋದು ಬುಧ ಮಹಾಶಯನು ಅನುಗ್ರಹ ನೀಡ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ರೀತಿ ಫಲಗಳಿಂದ ಮತ್ತಷ್ಟು ಶುಭ ವಿಷಯಗಳು ದ್ವಾದಶ ರಾಶಿಗಳಿಗೆ ನೀಡಲಿ, ಮತ್ತಷ್ಟು ಅನುಕೂಲವಾಗಿರುವಂತಹ ವಿಷಯಗಳು ನಡೆಯಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.